ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಭಾರ್ಗವಿ ಅರ್ಜುನ ಸಂಧ್ಯಾ ಸಾವಿನಲ್ಲಿ ಅಪರಾಧಿನ ನಿರಪರಾಧಿನ ಅನ್ನೋ ತಿಳ್ಕೊಳ್ಳೋ ಭರದಲ್ಲಿ ಇಲ್ಲಿ ಅರ್ಜುನನ್ನೇ ಅರೆಸ್ಟ್ ಮಾಡಿಸಿ ಬಿಡ್ತಿದ್ದಾಳೆ. ಏನಾಯಿತು ಏನು ಕತೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅರ್ಜುನ್ ತಲೆಗೆ ಪೆಟ್ಟಾಗುತ್ತೆ, ಅದರಿಂದ ಬಂದಂಥ ಬ್ಲಡ್ಡನ್ನು ಕ್ಲೀನ್ ಮಾಡಿ ಕ್ಲೀನ್ ಮಾಡೋಕ್ಕೆ ಅರ್ಜುನ್ ಮುಂದಾದಾಗ ಇಲ್ಲಿ ಭಾರ್ಗವಿ ಕೊಡಿ ನಾನು ಅದನ್ನು ಕ್ಲೀನ್ ಮಾಡಿ ಕೊಡ್ತೀನಿ ಅಂತ ಹೇಳಿ ತಗೋತಾಳೆ. ತಗೊಂಡಿದ್ದೆ ಅದನ್ನು ಪೊಲೀಸ್ ಅವ್ರಿಗೆ ಕೊಟ್ಟಿದ್ದೆ. ಇದನ್ನು ಟೆಸ್ಟ್ ಮಾಡಿ ಸಂಧ್ಯಾ ಸಾವಿನ ಜಾಗದಲ್ಲಿ ಕೆಟ್ಟಂತಹ ಬ್ಲಡ್ಗೆ ಮ್ಯಾಚ್ ಆಗುತ್ತಾ ಅಂತ ಹೇಳಿ ತನ್ನ ಗಂಡನ ವಿರುದ್ಧವೇ ಮಸಲತ್ತನ್ನು ಹೂಡ್ತಾರೆ ಭಾರ್ಗವಿ. ಹಾಗಾಗಿ ಪೊಲೀಸ್ ಕೂಡ ಇಲ್ಲಿ ಅರ್ಜುನ್ ಬ್ಲಡ್ಡನ್ನು ತಗೊಂಡದ ಮ್ಯಾಚ್ ಆಗುತ್ತಾ ಅಂತ ಟೆಸ್ಟ್ ಮಾಡ್ತಿದ್ದಾರೆ. ಇದರ ನಡುವೆ ಅರ್ಜುನ್ ಫುಲ್ ಖುಷಿಯಾಗ್ಬಿಟ್ಟಿದ್ದಾರೆ. ಅದಕ್ಕೆ ಕಾರಣ ಭಾರ್ಗವಿ. ಭಾರ್ಗವಿ ಅರ್ಜುನ ಹಣೆಗೆ ಪೆಟ್ಟಾದಾಗ ಅರ್ಜುನ್ಗೆ ಟ್ರೀಟ್ಮೆಂಟ್ ಮಾಡಿದ್ಲು. ಅದನ್ನು ನೆನೆಸ್ಕೊಂಡಂತಹ ಅರ್ಜುನ ಕುಣಿದು ಕುಪ್ಪಳಿಸಿದ್ದಾರೆ. ನಿಜವಾಗ್ಲೂ ಕನಸಿನಲ್ಲೇ ತೇಲ್ತಿದ್ದಾರೆ. ಅದರ ನಡುವೆ ವೃಂದ ಅಲ್ಲಿಗೆ ಬರ್ತಾಳೆ. ವೃಂದ ಬಂದಿದ್ದೆ, ನೀನು ಮತ್ತು ಭಾರ್ಗವಿ ತುಂಬ ಕ್ಲೋಸ್ ಆಗಿ ಮಾತಾಡ್ತಿದ್ರೆ, ಆಲ್ರೆಡಿ ಬಂದಿದ್ದೆ ನಾನು, ಆದರೆ ನಿಮ್ಮ ಮಧ್ಯೆ ಯಾಕೆ ಬರೋದು ಅಂತ ಹೇಳಿ ಹೊರಟ್ಬಿಟ್ಟೆ. ನಿಜವಾಗ್ಲೂ ಭಾರ್ಗವಿ ಕೆಲಸ ಬಿಟ್ಟಿದ್ದಾಳೆ ಅರ್ಜುನ್, ಅಥವಾ ಹಿಂದೆ ಏನಾದರೂ ಮಾಡ್ತಿದ್ದಾಳೆ ಅಂದಾಗ ಖಂಡಿತ ಇಲ್ಲ. ಅದಕ್ಕೆ ಖಂಡಿತ ಭಾರ್ಗವಿ ಅವರು ನನಗೋಸ್ಕರ ಕೆಲಸ ಬಿಟ್ಟಿದ್ದಾರೆ ಅಂದಾಗ ಖಂಡಿತವಾಗ್ಲೂ ಅಚ್ಚುರಿ ಆಗುತ್ತೆ ಭಾರ್ಗವಿ ಕೆಲಸ ಬಿಟ್ಟಿರೋದು. ಇವತ್ತೇನೋ ಭಾರ್ಗವಿ ಕೇಸ್ ತಗೋತಿಲ್ಲ ಅಂತ ಮಾವ ಒಪ್ಕೊಂಡಿದ್ದಾರೆ. ಏನಾದರೂ ಮುಂದೊಂದು ದಿನ ಖಂಡಿತವಾಗ್ಲೂ ಮಾವ ಮತ್ತು ಸೊಸೆ ಎದುರು ಭದ್ರ ಆದರೂ ಅಂದರೆ ಖಂಡಿತ ಮಾವ ಅದಕ್ಕೆ ಅವಕಾಶ ಮಾಡಿಕೊಡುವುದಿಲ್ಲ, ನಿನ್ನ ಕನಸು ನನಸಾಗೋದಿಲ್ಲ, ಖಂಡಿತ ಭಾರ್ಗವಿಯನ್ನು ಮನೆಯಿಂದ ಹೊರಗಡೆ ದಬ್ತಾರೆ ಅಂತ ಅರ್ಜುನ ಗೆ ಇಲ್ಲಿ ವೃಂದ ಹೇಳ್ತಾಳೆ. ಅದರ ನಡುವೆ ಇಲ್ಲಿ ಅರ್ಜುನ ಏನು ಮಾಡಬೇಕು ಅಂತ ತೋರಿಸ್ಲಿಲ್ಲ. ಜೊತೆಗೆ ಈ ವಂದನೆ ಯಾಕೆ ಇಲ್ಲಿಗೆ ಬಂದಿದ್ದಾಳೆ ಅಂತ ಕೇಳಿದಾಗ ವಂದನನ ಜಿ ಪಿ ಪಾಟೀಲ್ ಮಾವನೇ ಅಲ್ವಾ, ಹಾಗಾಗಿ ಬರಬೇಕು ಅಂದರೆ ಬಾ ಅಂತ ಹೇಳಿದ್ದು. ಏನು ಮಾಡೋಕ್ಕಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಆದರೂ ಕೂಡ ಅವಳು ನಿನ್ನನ್ನು ತುಂಬ ಇಷ್ಟಪಟ್ಟಿದ್ಲಲ್ವ, ಅವಳಿಗೆ ನಿನ್ನ ಮದುವೆ ಆಗಿದೆ ಈಗ ಭಾರ್ಗವಿ ಜೊತೆ ಅನ್ನೋದನ್ನು ನೋಡಿದ್ರೆ ಸಂಕಟ ಆಗೋದಿಲ್ವಾ ಅಂತ ಎಲ್ಲವನ್ನ ಕೂಡ ಬೃಂದ ಹೇಳ್ತಾರೆ. ಈ ಕಡೆ ಅರ್ಜುನ್ಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಜೊತೆಗೆ ಇಲ್ಲಿ ನಿಜವಾಗ್ಲೂ ಭಾರ್ಗವಿ ಕೆಲಸ ಬಿಟ್ಟಿದ್ದಾರಾ ಅಥವಾ ಬಿಟ್ಟಿರೋ ಥರ ನಾಟಕ ಮಾಡ್ತಿದ್ದಾರಾ ಅನ್ನೋ ಅನುಮಾನ ಕೂಡ ಶುರುವಾಗುತ್ತೆ. ಇತ್ತ ಕಡೆ ಭಾರ್ಗವಿಗೆ ಇನ್ಸ್ಪೆಕ್ಟರ್ ಪ್ರತಾಪ್ ಕಾಲ್ ಮಾಡಿದ್ದಾರೆ. ಇನ್ಸ್ಪೆಕ್ಟರ್ ಪ್ರತಾಪ್ ಕಾಲ್ ಮಾಡಿದ್ದ, ಮೇಡಮ್ ನೀವು ಒಂದು ಬ್ಲಡ್ ಟೆಸ್ಟ್ ಕೊಟ್ಟಿದ್ರಲ್ವ, ಅದರ ಟೆಸ್ಟ್ ಆಯಿತು, ಅದರ ರಿಪೋರ್ಟ್ಗೋಸ್ಕರನೇ ಅದ್ರ ರಿಪೋರ್ಟ್ ಬಂತು, ಅದರ ರಿಪೋರ್ಟ್ ಬಗ್ಗೆ ಹೇಳಬೇಕು ಅಂತಲೇ ನಿಮಗೆ ಕಾಲ್ ಮಾಡಿದ್ದು. ನೀವು ತುಂಬ ಗ್ರೇಟ್ ಮೇಡಮ್, ಆ ಮನೇಲಿ ಇದ್ಕೊಂಡು ಈಗಲೂ ಕೂಡ ಸಂಧ್ಯಾ ಪರವಾಗಿ ಬ್ಯಾಟಿಂಗ್ ಮಾಡಿ ನ್ಯಾಯ ಕೊಡಿಸ್ಬೇಕು ಅಂತ ಓಡಾಡ್ತಿದ್ದಾರ ಅಲ್ವಾ, ನಿಜಕ್ಕೂ ನೀವು ತುಂಬಾ ಗ್ರೇಟ್ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಇಲ್ಲಿ ಭಾರ್ಗವಿ, ಅದರಲ್ಲಿ ಏನಿದೆ, ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸೋದಷ್ಟೇ ನನ್ನ ಗುರಿಯಾಗಿರೋದು. ಹೌದು, ಈಗ ರಿಪೋರ್ಟಲ್ಲಿ ಏನು ವಿಷಯ ಬಂತು ಅಂತ ಕೇಳಿದಾಗ ಭಾರ್ಗವಿ ಇಲ್ಲಿ ಪೊಲೀಸ ಅದೇ ವಿಷಯ ಹೇಳಬೇಕು ಅಂತ ಕಾಲ್ ಮಾಡಿದೆ. ನಿಮ್ಮ ಗಂಡನೇ ಒಂದು ಪಕ್ಷ ಸಾಬೀತಾದರು ಅಂದರೆ ಏನು ಮಾಡ್ತೀರಾ ಅಂದಾಗ ಏನು ಮಾಡೋಕ್ಕಾಗುತ್ತೆ, ನಾನು ಹೆಂಡತಿಗಿಂತ ಮಿಗಿಲಾಗಿ ಲಾಯರ್ ಆಗಿ ನೋಡ್ತಿದ್ದೇನೆ. ಈ ಸಂಧ್ಯಾ ಸಾವಿಗೆ ಕಾರಣ ಆದ ಯಾರನ್ನ ಕೂಡ ನಾನು ಸುಮ್ಮನೆ ಬಿಡುವುದಿಲ್ಲ, ಅದು ನನ್ನ ಗಂಡನೇ ಆಗಿದ್ರೂ ಸಹ. ಹೌದು, ರಿಪೋರ್ಟ್ ಏನು ಬಂತು ಅಂತ ಭಾರ್ಗವಿ ಹೇಳಿದಾಗ ನೀವೇನು ಯೋಚನೆ ಮಾಡಬೇಕಾಗಿಲ್ಲ ಮೇಡಮ್, ನಿಮ್ಮ ಗಂಡಂಗೂ ಸಂಧ್ಯಾ ಸಾವಿಗೂ ಯಾವುದೇ ರೀತಿಯಲ್ಲೂ ಕೂಡ ಸಾಕ್ಷಿ ಸಿಕ್ಕಿಲ್ಲ. ಸಂಧ್ಯಾ ಸಾವಿಗೆ ಅರ್ಜುನ್ ಕಾರಣ ಅಲ್ಲ. ನೀವು ಇನ್ನು ಮುಂದೆ ನಿರಾಳವಾಗಿ ಅಪರಾಧಿಗಳು ಯಾರು ಅನ್ನೋದನ್ನು ಹುಡುಕ್ಬೋದು. ಹೌದು ಮೇಡಮ್, ನಿಮ್ಗೇನಾದರೂ ಡೌಟ್ ಬಂದಿದೆಯಾ ಅಲ್ಲಿ ಅಂತ ಹೇಳಿ ಇನ್ಸ್ಪೆಕ್ಟರ್ ಪ್ರತಾಪ್ ಕೇಳಿದ್ದಕ್ಕೆ, ಹೌದು, ಈ ಮನೆಯಲ್ಲಿ ಸ್ವಲ್ಪ ಜನದ ಬಗ್ಗೆ ನನಗೆ ಡೌಟ್ ಬಂದಿದೆ, ಖಂಡಿತವಾಗ್ಲೂ ಅವರೇ ಮಾಡಿದ್ರು ಮಾಡಿರ್ಬೋದು, ಹಾಗಾಗಿ ಅವ್ರಿಗೆ ಯಾರು ಅನ್ನೋದನ್ನು ತಿಳ್ಕೊಬೇಕು ಅಂತಾನೆ ನಾನು ಇಲ್ಲಿದ್ಕೊಂಡು ಪ್ರಯತ್ನ ಪಡ್ತಿರೋದು ಅಂತ ಹೇಳಿ ಭಾರ್ಗವಿ ಹೇಳ್ತಿದ್ದಾರೆ. ಅತ್ತ ಕಡೆ J P Patil full coffee ಕೊಡ್ತಾಳಂತೆ, coffee ಅಂತ ಕೇಕೆ ಹಾಕ್ತಿದ್ದಾರೆ. ಇಲ್ಲಿಗೆ ಶ್ಯಾಮ್ ಬಂದಿದೆ, ಏನು ಸರ್ ಯೋಚನೆ ಮಾಡ್ತಿದ್ರ, ಇನ್ನೂ ಕೂಡ ಕಾಫಿ ಬಗ್ಗೆನೇ ಯೋಚನೆ ಮಾಡ್ತಾರ? ಹೌದು, ಕಾಫಿ ಎಸ್ಟೇಟ್ ಯಾವ್ದಿತ್ತು ಇಲ್ಲಿ ನನಗೆ ಗೊತ್ತಿಲ್ವಲ್ಲ ಅಂದಾಗ, ಕಾಫಿ ಎಸ್ಟೇಟ್ ಯಾರು ಗೊತ್ತು, ಅದು ಭಾರ್ಗವಿನ ಚೆಕ್ ಮಾಡಬೇಕು ಅನ್ನೋ ಕಾರಣಕ್ಕೆ ನಾನು ಆ ರೀತಿ ಮಾತನಾಡಿದ್ದು ಅಂತ ಹೇಳಿ ಜೆ ಪಿ ಪಾಟೀಲ್ ಹೇಳ್ತಾರೆ. ಅತ್ತ ಕಡೆ ಭಾರ್ಗವಿ ತಂದೆ ನ್ಯಾಯ ಧರ್ಮ ನೀತಿ ಅಂತ ಅಂತಕ್ಕಂಥವ್ರು ಕಣ್ಮುಂದೆನೇ ಅನ್ಯಾಯ ಆದಾಗ ಅದನ್ನು ನೋಡ್ಕೊಂಡು ಸುಮ್ಮನಿರುವುದಿಲ್ಲ. ಅದೇ ಕಾರಣಕ್ಕೆ ಯಾರೋ ಎದುರುಗಡೆ ಸೈಟನ್ನು ಮಾರಾಟ ಮಾಡಬೇಕಾದ್ರೆ ಮೋಸ ಮಾಡ್ತಿರ್ತಾರೆ. ಅದನ್ನು ನೋಡಿದಂತಹ ರವೀಂದ್ರ ಅವರು ಅಲ್ಲೇ ಇರ್ತಕ್ಕಂಥ ಇನ್ನೊಬ್ರಿಗೆ ಯಾವುದೇ ಕಾರಣಕ್ಕೂ ನೀವು ಆ ಮನೆಯನ್ನು ತಗೋಬೇಡಿ, ಮೋಸ ಹೋಗ್ತೀರಾ, ದೋಖ ಆಗ್ಬಿಡುತ್ತೆ ಅಂತ ಹೇಳ್ತಾರೆ. ಈ ಒಂದು ವಿಷಯವನ್ನು ಕೇಳಿದಂಥ ಆ ಒಂದು ಮಾಡ್ತಿದ್ದಂಥ ವ್ಯಕ್ತಿ ಇವ್ರ ಮೇಲೆ ಟೀಯನ್ನು ಎರಚ್ಬಿಡ್ತಾರೆ, ನಿನಗೇನು ನಿನ್ನ ಕೆಲಸ ನೋಡ್ಕೊಂಡಿರೋಕ್ಕಾಗಲ್ವಾ ಅಂತ. ಆದರೆ ಇಷ್ಟೆಲ್ಲ ಅವಮಾನ ಆದಮೇಲೆ ಖಂಡಿತವಾಗ್ಲೂ ಅಲ್ಲಿ ಇರೋದಕ್ಕೆ ಭಾರ್ಗವಿ ತಂದೆಗೆ ಮನಸ್ಸಾಗ್ತಿಲ್ಲ. ಹಾಗಾಗಿ ಕೆಲಸ ಬಿಟ್ಟು ಬರ್ತಿರ್ತಾರೆ. ಅದರ ನಡುವೆ ಅನ್ನಪೂರ್ಣ ಅವರು ಎದುರಾಗ್ತಾರೆ. ಏನು ಅನ್ನಪೂರ್ಣ, ಏನಾಯಿತು ಅಂದಾಗ ಮಾತ್ರೆ ಬೇಕಿತ್ತು ಅದಕ್ಕೋಸ್ಕರ ಬಂದೆ ಅಂತ ಹೇಳ್ತಾರೆ. ಆದರೂ ಕೂಡ ನಾನು ಬರೋ ತನಕ ಕಾಯಬೇಕಿತ್ತಲ್ವ ಅಂತ ರವೀಂದ್ರ ಅವರು ಹೇಳ್ತಾರೆ. ಸರಿ ಆಯಿತು ನಡಿ ಮನೆಗೆ ಹೋಗೋಣ ಅಂದಾಗ, ಈಗಲೇ ಹೋಗೋದು ಬೇಡ ಕಣ್ರಿ, ಸ್ವಲ್ಪ ಹೊತ್ತು ಇದ್ದು ಹೋಗೋಣ, ಯಾಕಂದರೆ ಡೋರ್ನ ಓಪನ್ ಮಾಡ್ತಿದ್ದಾಗೆ ಓನರ್ ಮಗ ಬಂದು ಬಾಡಿಗೆ ಕೇಳಿಬಿಡ್ತಾರೆ ಅಂದಾಗ, ಅಯ್ಯೋ ಏನಪ್ಪ ಮಾಡೋದು ಗೊತ್ತಾಗ್ತಿಲ್ವಲ್ಲ ಅಂತ ಕಿಚ್ಚಮ್ಮ ಯೋಚನೆ ಮಾಡ್ತಿದ್ರೆ, ನೀವು ತರ್ತಕ್ಕಂಥ ಆ ಒಂದು ದುಡ್ಡಲ್ಲಿ ಮನೆ ನೇಯಿಸೋದು ಹೇಗೆ ಅನ್ನೋದು ನನಗೆ ಗೊತ್ತದೆ ಅಂತ ಹೇಳಿ ಅನ್ನಪೂರ್ಣ ಹೇಳ್ತಾರೆ. ಆದರೆ ಇಲ್ಲಿ ರವೀಂದ್ರ ಅವರು ಕೆಲಸನೇ ಬಿಟ್ಬಿಡಬೇಕು ಅಂತ ಅಂದ್ಕೊಂಡು ಬಂದರು. ಬಟ್ ಈಗ ಎರಡೆರಡು ನೈಟ್ ಶಿಫ್ಟ್ ಮಾಡಬೇಕು ಅಂತ ಹೇಳಿ ಮನೆಯಿಂದ ಹೊರಡ್ತಿದ್ದಾರೆ. ಇತ್ತ ಕಡೆ ವಂದನಾ ಅರ್ಜುನ್ ರೂಮಿಗೆ ಬರ್ತಾಳೆ. ಅರ್ಜುನ್ ಇನ್ಯಾರು ಈ ರೂಮಿಗೆ ಬಾ ಅಂತ ಹೇಳಿದ್ದು, ಮೊದಲು ಇಲ್ಲಿಂದ ಹೊರಟು ಹೋಗು ಅಂತಂದರೆ ಇದು ನಂದು ರೂಮ್ ಆಗಬೇಕಾಗಿತ್ತು ಅರ್ಜುನ್, ಆದರೆ ಭಾರ್ಗವಿ ಎಂಟ್ರಿ ಕೊಟ್ಟು ಎಲ್ಲ ಕೂಡ ಉಲ್ಟಾ ಮಾಡಿಬಿಟ್ಲು ಅಂತ ವಂದನಾ ಆಡ್ತಿದ್ದಾರೆ. ಆದರೆ ಇಲ್ಲಿ ಅರ್ಜುನ್ ಮಾತ್ರ ನನ್ನ ಮದುವೆ ಆಗಿದೆ, ನನ್ನ ಹೆಂಡ್ತಿನೇ ನನ್ನ ಜೀವ ಸರ್ವಸ್ವ, ನೀನು ಯಾರು ನನ್ನ ಮೇಲೆ ಬಿದ್ದೋ ಬರುವುದಕ್ಕೆ ಅಂತ ಕೂಡ ಪ್ರಶ್ನೆ ಮಾಡ್ತಿದ್ದಾರೆ ಅರ್ಜುನ್. ಆದರೆ ವಂದನ ಮಾತ್ರ ತನ್ನ ಮೊಂಡು ಹಠವನ್ನು ಬಿಡ್ತಿಲ್ಲ. ಅರ್ಜುನೇ ನನ್ನ ಬದುಕು, ಅರ್ಜುನೇ ನನ್ನ ಹೀರೋ ಅಂತ ಹೇಳಿ ಕನ್ಸು ಕಾಣ್ತಿದ್ದಾಳೆ.
ತದನಂತರ ಇಲ್ಲಿ ಅರ್ಜುನ ವಂದನಾನ ಹೋಗ್ತಾ ಇರುವ ಅಂತ ಹೇಳಿ ದಬ್ಬಬೇಕು ಅಷ್ಟರಲ್ಲಿ ಕಣ್ಣಿಗೇನೋ ಬಿತ್ತು ಅನ್ನೋ ಹಾಗೆ ನಾಟಕ ಮಾಡೋಕೆ ವಂದನ ಶುರು ಮಾಡ್ಕೋತಾಳೆ. ಏನಾಗೋಯ್ತು ವಂದನ ಅಂತ ಅರ್ಜುನ್ ಕೇಳ್ತಿದ್ರೆ ಏನೂ ಇಲ್ಲ ಅರ್ಜುನ್ ಅಂತ ಹೇಳಿ ಹಾಗೆ ಹಾಸಿಗೆ ಮೇಲೆ ಕೆಡವಿಬಿಡ್ತಾಳೆ ಅರ್ಜುನ ವಂದನ. ಅದರ ನಡುವೆ ಇಲ್ಲಿ ಭಾರ್ಗವಿ ಬರ್ತಾಳೆ. ಭಾರ್ಗವಿ ಬಂದಿದ್ದ ತನ್ನ ಗಂಡನ ಜೊತೆ ಇರ್ತಕ್ಕಂಥ ಆ ಒಂದು ಸಿಚುವೇಶನ್ನ ನೋಡಿ, ವಂದನಾನ ನೋಡಿ ಶಾಕ್ ಆಗ್ತಾಳೆ, ಕೆಂಡಾಮಂಡಲ ಆಗ್ತಾಳೆ. ಇಷ್ಟು ದಿನ ಸೈಲೆಂಟ್ ಇದ್ದ ಭಾರ್ಗವಿ ಈಗ ವೈಲೆಂಟ್ ಆಗಿದ್ದಾಳೆ. ಇಲ್ಲಿ ತಾಂಡವ ರೂಪ ಅವತಾರವನ್ನ ತಾಳಿದೆ ಇಲ್ಲಿ ಭಾರ್ಗವಿ ಈ ಶ್ರೇಷ್ಠಗೆ ಪಾಠ ಕಲ್ಸೋಕೆ ಮುಂದಾಗ್ತಾರೆ. ಏನು ಅನ್ಕೊಂಡಿದ್ಯಾ, ನನ್ನ ಗಂಡನ ಮದುವೆ ಆಗಿದೆ ಅನ್ನೋದು ಗೊತ್ತಿಲ್ವಾ? ಗಂಡನ ಮದುವೆ ಆಗಿದೆ ಅಂತ ಗೊತ್ತಿದ್ದು ನನ್ನ ಗಂಡನ ಹಿಂದೆ ಬಿದ್ದಿದ್ಯಾ? ಯಾವುದೇ ಕಾರಣಕ್ಕೂ ಕೂಡ ಬಿಡುವುದಿಲ್ಲ ಸಂಧ್ಯಾ ಸಾವಿಗೆ ಕಾರಣ ಆದವ್ರನ್ನ ಅಂತ ಹೇಳಿ ಭಾರ್ಗವಿ ಮನಸ್ಸಿನಲ್ಲೇ ಡಿಸೈಡ್ ಮಾಡ್ಕೋತಿದ್ದಾರೆ. ಜೊತೆಗೆ ಕೊನೆಗೂ ಅರ್ಜುನ್ ಯಾವುದೇ ರೀತಿಯಲ್ಲೂ ಸಂಧ್ಯಾ ಸಾವಿನಲ್ಲಿ ಪಾಲ್ದಾರನಾಗಿಲ್ಲ ಅನ್ನೋದು ಗೊತ್ತಾಯಿತು. ಈಗ ಏನೇ ಇದ್ರೂ ಕೂಡ ಅವನ ಹೆಂಡತಿಯಾಗಿ, ಸಂಧ್ಯಾ ಪರ ಲಾಯರ್ ಆಗಿ ಅರ್ಜುನ ಖಂಡಿತವಾಗ್ಲೂ ಕೂಡ ನಾನು ಅರ್ಜುನ್ ಜೊತೆ ಚೆನ್ನಾಗಿರ್ಬೇಕು ಅಂತ ಹೇಳಿ ಭಾರ್ಗವಿ ತೀರ್ಮಾನವನ್ನ ತಗೋತಿದ್ದಾಳೆ. ಈ ಕಡೆ ಅರ್ಜುನ್ ಕೂಡ ಭಾರ್ಗವಿ ಜೊತೆ ಕನಸನ್ನೇ ಕಾಣ್ತಿದ್ದಾರೆ. ಕೊನೆಗೂ ವಂದನಾಗೆ ಗೇಟ್ ಪಾಸ್ ಕೊಟ್ಟಂತ ಭಾರ್ಗವಿ ಅರ್ಜುನ್ ಬಳಿಗೆ ಹೋಗದ ತನ್ನ ಪ್ರೀತಿಯನ್ನ ಹೇಳ್ಕೊತಾರೆ. ಅಥವಾ ಇಲ್ಲಿ ವೃಂದ ಉಡಿರ್ತಕ್ಕಂಥ ಬಾಣ
ಹೋಗಿದ್ದ ಅರ್ಜುನನ್ನ ತಾಕೆ ಬಿಡತ್ತಾ, ಈ ಕಡೆ ಭಾರ್ಗವಿನ ದಾರಿ ತಪ್ಪಿಸುತ್ತಾ. ಏನಾಗುತ್ತೆ ಕೊನೆಗೂ ಇಲ್ಲಿ ಅರ್ಜುನ್ ನಿರಪರಾಧಿ ಅನ್ನೋ ವಿಷಯ ಗೊತ್ತಾಯಿತು. ಅದರ ಜೊತೆಗೆ ಇಲ್ಲಿ ಭಾರ್ಗವಿಗೆ ಅರ್ಜುನ್ ಮೇಲೆ ಲವ್ ಆಗ್ತದೆ. ಇದರ ನಡುವೆ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಬೇಕಾಗಿದೆ. ಹಾಗಿದ್ರೆ ಏನಾಗುತ್ತೆ, ಯಾವ ರೀತಿ ಕತೆ ಮುಂದೆ ಸಾಗುತ್ತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮುಂದಿನ ವೀಡಿಯೋಗೆ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.